ಎಲ್ರಿಗೂ ನಮಸ್ಕಾರ. ಏನು ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಬಳಗ ಹೋರಾಟ ಮಾಡ್ಕೊಂಬರ್ತಾ ಇದೆ, ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನು ನಮ್ಮ ಊರಿಗೆ ಕೊಡಿ ಅಂತ ಹೇಳ್ಬಿಟ್ಟು. ಇದು ಯಾರೇ ಸದಸ್ಯರು ಮಾಡುವಂಥ ಕೆಲಸನೂ ಅಲ್ಲ, ಇದು ಅಧಿಕಾರಿಗಳಾಡ್ತಾ ಇರೋ ನಾಟಕ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ತಾಲೂಕಲ್ಲಿರೋ ಎಲ್ಲ ದಲಿತರು, ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇದಕ್ಕೆ ಪೂರಕವಾಗಿ ಎಲ್ಲರೂ ಬೆಂಬಲ ಕೊಡಬೇಕು. ನಿಮಗೇನಾದರೂ ಮುದಿಗೆರೆ ಗ್ರಾಮ ಪಂಚಾಯತಿ ಬೇಡ ಅನ್ನೋದಾದರೆ ಇಡೀ ಪಂಚ ತಾಲೂಕಲ್ಲಿರೋ ಎಲ್ಲ ದಲಿತರ ತೆರಿಗೆಯನ್ನು ಈಗಲೇ ನಿರ್ಬಂಧಿಸಬೇಕು, ಯಾರು ತೆರಿಗೆ ಕಟ್ಟಬಾರ್ದು. ಮತ್ತು ಅವ್ರ ಅವಶ್ಯಕತೆ ಬೇಡ ಅನ್ನೋದಾದರೆ ಎಲ್ಲರೂ ರಾಜೀನಾಮೆ ಕೊಡಬೇಕು ಎಲ್ಲ ಸದಸ್ಯರು ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊತಾ ಇದ್ವಿ. ಇದ್ರ ಬಗ್ಗೆ ಇಪ್ಪತ್ತ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಏನು ಸೋಮವಾರ ಹೋರಾಟ ಹಮ್ಮಿಕೊಂಡಿದ್ವಿ, ಅದ್ರ ಬಗ್ಗೆ ತೀವ್ರವಾದ ಉಗ್ರವಾದ ಹೋರಾಟವನ್ನು ತಮ್ಮ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀವಿ, ಮಾಡೇ ಮಾಡ್ತೀವಿ. ಯಾವ ತನಕ ಅಂತಂದ್ರೆ ನಮ್ಮ ಮುದಿಗೆರೆ ಗ್ರಾಮ ಪಂಚಾಯತಿಯನ್ನು ಅದೇ ಹಳ್ಳಿನ ಸ್ಥಾಪನೆ ಮಾಡೋ ತನಕ ನಮ್ಮ ಹೋರಾಟ ನಿಲ್ಲಿಸಲ್ಲ ಅಂತ ಹೇಳ್ಬಿಟ್ಟು ಮಾಧ್ಯಮದ ಮಿತ್ರರಿಗೆ ತಿಳಿಸ್ತಾ ಇದ್ದೀವಿ.